ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ನಾನು ಇವತ್ತು ಮಾಡ್ತಾ ಇದ್ದೇನೆ ಹೈದರಾಬಾದ್ ಸ್ಟೈಲ್ ಇದ್ದು ಬದನೆಕಾಯಿ ಗ್ರೇವಿ. ಯಾರು ಬದನೆಕಾಯಿ ತಿನ್ನಲ್ಲ ಅವರಿಗೆ ಈ ಥರ ಮಾಡಿಕೊಡಿ, ಖಂಡಿತವಾಗಿ ನಿಮ್ಮನ್ನು ಹೊಗಳು ತಿಂತಾರೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಒಂದು ಪಾತ್ರೆ ಇಟ್ಟಿದ್ದೇನೆ ನೋಡಿ, ತವ. ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ. ಆ ಎಣ್ಣೆಗೆ ನಾನು ಹಾಕ್ತಾ ಇದ್ದೇನೆ ಒಂದು ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಹಾಕ್ತಿದ್ದೇನೆ ಹಸಿ ಕಡಲೆ, ಮತ್ತು ಹಾಕ್ತೇನೆ ಸ್ವಲ್ಪ ಎಳ್ಳು ಹಾಕ್ತಿದ್ದೇನೆ, ಬಿಳಿ ಎಳ್ಳು. ಒಳ್ಳೆ ಫ್ರೈ ಆಗಲಿ. ಯಾರು ಬದನೆಕಾಯಿ ತಿನ್ನಲ್ಲ ಅವರಿಗೆ ಈ ಥರ ಮಾಡಿ ಕೊಡಿ ಆಯಿತಾ, ತುಂಬಾ ಇಷ್ಟಪಡ್ತಾರೆ, ನೀವು ಇಷ್ಟಪಟ್ಟು ತಿಂತೀರಾ. ಅದಕ್ಕೆ ನಾನು ಸ್ವಲ್ಪ ಹಾಕ್ತಾ ಇದ್ದೇನೆ ಗಸಗಸೆ. ನೋಡಿದ್ರಲ್ಲ, ಅದು ಒಳ್ಳೆ ಫ್ರೈ ಆಗಬೇಕು, ಸ್ಮೆಲ್ ಬರುತ್ತೆ ಅಷ್ಟೇ ತನಕ ಫ್ರೈ ಮಾಡಿ. ಈ ಥರ ಒಳ್ಳೆ ಫ್ರೈ ಆದ ನಂತರ ನಾನು ಈಗ ಗ್ಯಾಸ್ ಆಫ್ ಮಾಡಿದ್ದೇನೆ. ಗ್ಯಾಸ್ ಆಫ್ ಆಫ್ ಆದ ನಂತರ ಅದಕ್ಕೆ ನಾನು ಎರಡು ಕಾಯಿ ಮೆಣಸು ಹಾಕ್ತಾ ಇದ್ದೇನೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಇದು ಒಂದು ಸೈಡಲ್ಲಿ ಇಟ್ಟು ಬಿಡ್ತೇನೆ. ಮತ್ತು ಅಲ್ಲಿ ಒಂದು ಪಾತ್ರೆ ಇಡ್ತೇನೆ, ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ತಿದ್ದೇನೆ, ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಿ. ನೀರುಳ್ಳಿ ನಾವು ಸ್ವಲ್ಪ ದಪ್ಪ ಕಟ್ ಮಾಡಿ ಹಾಕಬೇಕು. ನಾವು ಬಿರಿಯಾನಿಗೆ ಪಿಸ್ತಾ ಮಾಡ್ತೇವಲ್ಲ, ಅದೇ ಥರ ನಾವು ಕಟ್ ಮಾಡಿ ಹಾಕಬೇಕು. ಅದು ಒಳ್ಳೆ ನೀರುಳ್ಳಿ ಫ್ರೈ ಆಗಲಿ. ಎಷ್ಟು ಒಳ್ಳೆ ನೀರುಳ್ಳಿ ಫ್ರೈ ಆಗಬೇಕು ಅಂದರೆ ಪಿಸ್ತಾ ಮಾಡ್ತೇವಲ್ಲ ಬಿರಿಯಾನಿಗೆ, ಆ ಥರ ಫ್ರೈ ಆಗಬೇಕು. ನೋಡಿ, ಅದನ್ನು ಸ್ವಲ್ಪ ನೀರುಳ್ಳಿ ತೆಗ್ತಾ ಇದ್ದೇನೆ, ಆ ಮಸಾಲೆಗೆ ಹಾಕ್ತಾ ಇದ್ದೇನೆ. ಸ್ವಲ್ಪ ನೀರುಳ್ಳಿ ಹಾಕಿ ಅದಕ್ಕೆ ಸ್ವಲ್ಪ ನೀರುಳ್ಳಿ ತೆಗೆದಿಟ್ಕೊಳ್ಳಿ. ನೋಡಿ, ಈ ಥರ ಫ್ರೈ ಆಗಲಿ ನೀರುಳ್ಳಿ. ನಾನು ಸ್ವಲ್ಪ ಇದು ಇಟ್ಕೊಳ್ತೇನೆ ನೀರುಳ್ಳಿ. ಅದನ್ನು ಮಸಾಲೆಗೆ ಹಾಕ್ತಾ ಇದ್ದೇನೆ. ಒಂದು ತುಂಡು ಶುಂಠಿ, ನಾಲ್ಕೈದು ತುಂಡು ಬೆಳ್ಳುಳ್ಳಿ ಹಾಕಿ ಒಳ್ಳೆ ಪೇಸ್ಟ್ ಮಾಡ್ತೀನಿ, ಮಿಕ್ಸರಲ್ಲಿ ಹಾಕ್ತೀನಿ. ನೋಡಿ, ನೀ ಇದು ಬೆ ಇದು ಬದನೆಕಾಯಿ ಥರ ಕಟ್ಟು ಮಾಡಿದ್ದೇನೆ. ಅದೇ ಎಣ್ಣೆಗೆ ನಾನು ಬದನೆಕಾಯಿ ಹಾಕ್ತಾ ಇದ್ದೇನೆ. ನೀವು ಬದನೆಕಾಯಿ ಕಟ್ಟು ಮಾಡುವ ನೀರಲ್ಲಿ ಹಾಕಿರ್ತಾರಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಇಡಿ. ಮತ್ತು ಈ ಥರ ಫ್ರೈ ಮಾಡಿದರೆ ಆಯಿತು. ಮಸಾಲೆ ಸಣ್ಣಾಗಿ ರುಬ್ಬಿ, ನಾವೀಗ ಮಸಾಲೆ ರೆಡಿ ಮಾಡಿದ್ದಲ್ವ, ಅದು ಸಣ್ಣಾಗಿ ರುಬ್ಬಿ ಇಟ್ಕೊಳ್ಳಿ. ನೋಡಿ, ಬದನೆ ನಾನು ತೆಗೆದು ಬೇರೆ ಪಾತ್ರೆಗೆ ಇಡ್ತಾ ಇದ್ದೇನೆ. ಅದೇ ಎಣ್ಣೆಗೆ ನಾನು ಸ್ವಲ್ಪ ಮೆಂತೆ, ಸ್ವಲ್ಪ ಕ ಸಾಸಿವೆ, ಸ್ವಲ್ಪ ಬೇಸೊಪ್ಪು ಹಾಕ್ತಾ ಇದ್ದೇನೆ. ಮತ್ತು ಟೊಮೆಟೊ, ಎರಡು ಟೊಮೆಟೊ ಕಟ್ ಮಾಡಿ ನಾನು ಹಾಕ್ತಾ ಇದ್ದೇನೆ. ದೊಡ್ಡ ಪೀಸ್ ಕಟ್ಟು, ಒಂದು ಟೊಮೆಟೊನ ಎರಡೇ ಪೀಸ್ ಮಾಡಿದ್ದು, ತುಂಬ ಟೇಸ್ಟ್ ಆಗುತ್ತೆ. ಟೊಮೆಟೊ ಒಳ್ಳೆ ಫ್ರೈ ಆಗಲಿ. ಫ್ರೈ ಆಗಿದ ನಂತರ ಅದಕ್ಕೆ ನಾವು ಮಸಾಲೆ ಹಾಕಬೇಕು. ನೋಡಿ, ಈ ಥರ ಉಲ್ಟಾ ಮಾಡಿ ಒಂದು ಸತಿ ಮೆಲ್ಲ ಮಾಡಿ.
ಅದು. ಮತ್ತು ನಾನು ಹಾಕ್ತಿದ್ದೇನೆ ಉಪ್ಪು, ಹಳದಿ ಹುಡಿ, ಮತ್ತು ಗರಂ ಮಸಾಲ ಹುಡಿ, ಮತ್ತು ಕೊತ್ತಂಬರಿ ಹುಡಿ, ಜೀರಿಗೆ ಹುಡಿ ಹಾಕಿದೆ. ನೋಡಿ, ಇದು ಮಸಾಲ ರುಬ್ಬಿ ತಗೊಂಡು ಬಂದಿದ್ದೇನೆ. ನೋಡಿ, ಅದು ಸ್ವಲ್ಪ ಟೊಮೆಟೊ ಹಾಕಿದ ನಂತರ ತೆಗೀರಿ. ಮಸಾಲ ಹಾಕಿದ ನಂತರ ಟೊಮೆಟೊ ತೆಗಿಬೇಕು. ನೋಡಿ, ಈ ಥರ ಮಸಾಲೆ ಹಾಕಿದರೆ ಆಯಿತು. ಹಾಕಿ ಒಳ್ಳೆ ಫ್ರ ಮಸಾಲೆ ಮಾಡಿ ಸ್ವಲ್ಪ ನೀರು ಥರ ಮಾಡಿ. ನೋಡ್ತಿದ್ರಲ್ವಾ? ಈಗ ನಾನು ಅದಕ್ಕೆ ಹಾಕ್ತೇನೆ ಬದನೆಕಾಯಿ. ನೋಡಿ, ಸ್ವಲ್ಪ ಹುಳಿ ನೀರು ಹಾಕ್ತಾ ಇದ್ದೇನೆ. ಹುಳಿ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ ಹುಳಿ ನೀರು. ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಮತ್ತು ನಾನು ನೀರುಳ್ಳಿ ಬಿಸ್ತ ತೆಗೆದಿಟ್ಟಿದ್ದೆ ಅಲ್ಲ ಫ್ರೈ ಮಾಡಿದ್ದು, ಅದನ್ನು ಹಾಕ್ತಾ ಇದ್ದೇನೆ. ಒಳ್ಳೆ ಬಾಯ್ಲ್ ಬರಲಿ. ಬಾಯ್ಲ್ ಬಂದ ನಂತರ ನಾನು ಹಾಕ್ತಾ ಇದ್ದೇನೆ ಟೊಮೆಟೊ ಫ್ರೈ ಮಾಡಿ ತೆಗೆದಿಟ್ಟಿದ್ದೇನಲ್ವ, ಅದು ಅದಕ್ಕೆ ಹಾಕ್ತಾ ಇದ್ದೇನೆ. ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ನೀವು ಇಟ್ಕೊಳ್ಳಿ ಆಯಿತಾ. ಎಷ್ಟು ತುಂಬ ದಪ್ಪ ಬೇಕಾದರೆ ಗ್ಯಾಸ್ ಆಫ್ ಮಾಡ್ಬೋದು. ರೊಟ್ಟಿಗೆ, ಚಪಾತಿಗೆ, ರೈಸ್ಗೆ ಸೂಪರ್ ಆಗುತ್ತೆ. ನೋಡಿ, ನಾನು ಇಷ್ಟು ದಪ್ಪ ಆಫ್ ಮಾಡಿದೆ. ಆಫ್ ಮಾಡಿದ ಮೇಲೇನೂ ತುಂಬ ದಪ್ಪ ಆಗುತ್ತೆ, ತುಂಬಾ ಟೇಸ್ಟಿ ಆಗುತ್ತೆ. ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ಹೇಳಿ ಯಾವ ಥರ ಇತ್ತು ಅಂತ. ಚಪಾತಿಗೂ ಆಗುತ್ತೆ, ಅನ್ನಗೂ ಆಗುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.